ಹಾ ನೋಡಿ, ಇಲ್ಲಿ ಉತ್ತಮವಾದಂತ ಸೇವೆ ಮಾಡ್ತಿರುವಂತ ಡಾಕ್ಟರ್ ಇದ್ದಾರೆ.
ಸರ್ ಹೇಳಿ. ಎ ಸಿ ಸರ್.
ಈಗ ಯಾವುದೇ ಇಲ್ಲಿ ಸಣ್ಣ ಒಂದು ಘಟನೆ ಆಗಿದ್ದು ಮಾಡಿದ್ದಾರೆ, ಎಕ್ಸ್ಪೈರಿ ಆಗಿರುವಂತ ಮಾತ್ರೆ ಇತ್ತು ಅಂತ ಹೇಳಿ ಅವ್ರ ಮೇಲೆ ಅಪಾದನೆ ಮಾಡಿ ಸ್ವಲ್ಪ ಇಲ್ಲಿ ಗೊಂದಲ ಮಾಡಿದ್ದಾರೆ. ಇಲ್ಲಿ ಯಾತಕ್ ಮಾಡಿದ್ರು ಏನಂತ ಗೊತ್ತಿಲ್ಲ, ಪಂಚಾಯತ್ಗೆ ಅವರೆಲ್ಲ ಬಂದು ನೋಡಿದ್ದಾರೆ. ಎಕ್ಸ್ಪೈರಿ ಆಗಿರುವಂಥ ಮಾತ್ರೆನ ಯಾವ ಕಾರಣಕ್ಕೂ ಅವ್ರು ಬಿಸಾಕಕ್ಕೆ ಬರಲ್ಲ, ಅದು ಸಪ್ರೇಟ್ ಇಟ್ಟು ಕಂಪನಿಯವರು ಬಂದು ತಗೊಂಡು ಹೋಗ್ಬೇಕು, ವಾಪಸ್ ತಗೊಂಡು ಹೋಗ್ತಾರೆ. ಅದನ್ನು ಅದನ್ನು ಆ ಥರ ಇರೋದ್ರಿಂದ ಅವ್ರು ಹಾಗೆ ಇಟ್ಟಿದ್ದಾರೆ. ಅದರಿಂದ ಈಗ ಹೇಳಿದ್ದೀನಿ, ಯಾವುದೇ ಇನ್ನು ಮುಂದೆ ಆ ಥರ ಆಗಬಾರ್ದು, ಸರಿಯಾಗಿ ನೋಡ್ಕೊಂಡು ಹೋಗಿ ಅಂತ ಹೇಳಿದ್ದೀನಿ. ಮತ್ತು ಆ ಡಾಕ್ಟ್ರ್ ಬಗ್ಗೆ ಇಲ್ಲಿ ಯಾರು ಕಂಪ್ಲೇಂಟ್ ಏನು ಮಾಡಲಿಲ್ಲ, ಇಲ್ಲಿವರೆಗೆ ಕಂಪ್ಲೇಂಟ್ ಬರಲಿಲ್ಲ. ಸಾರ್ವಜನಿಕರು ಅವ್ರು ಇರಬೇಕು ಅನ್ನೋದೇ ಭಾಳ ಜನರಲ್ಲಿ ಅಪೇಕ್ಷೆ ಇದೆ. ಅದರಿಂದ ಅವ್ರಿಗೆ ವಾರ್ನಿಂಗ್ ಕೊಟ್ಟಿದ್ದೀವಿ, ಆ ಥರ ಆಗಬಾರ್ದು ಇನ್ನು ಮುಂದೆ. ಅದನ್ನು ಎಕ್ಸ್ಪೈರಿ ಆಗಿರುವಂಥ ಮಾತ್ರೆನ ಸಪ್ರೇಟಾಗಿಟ್ಟು ಲೆಡ್ಜರಲ್ಲಿ ಬರೆದು ಇದು ಹೇಗಿದೆ ಅಂತೇಳಿ ಸಪ್ರೇಟಾಗಿ ಒಂದು ಬಾಕ್ಸಲ್ಲಿ ಹಾಕಿಡಿ ಅಂತ ಹೇಳಿದ್ದೀನಿ. ಹಾಗಾಗಿ ಇಲ್ಲಿ ಅವಶ್ಯಕತೆ ಇದೆ. ಈ ಭಾಗದ ಸುತ್ತಮುತ್ತ ಸಾಗರ ಹೋಗಬೇಕು, ಇಲ್ಲಾಂದರೆ ಹೊಸನಗರಕ್ಕೆ ಹೋಗ್ಲಿಕ್ಕೆ ಆಗಲ್ಲ. ಭಾಳ ಜನ ಬಡವರಿದ್ದಾರೆ, ಕುಂದಾಪುರಕ್ಕೆ ಹೋಗ್ತಾ ಇದ್ದಾರೆ. ಬಹುಶಃ ನೀವು ನೋಡಿದಿರಿ ಎಷ್ಟು ಜನ ಮಕ್ಕಳೆಲ್ಲ ಕರ್ಕೊಂಡು ಬಂದಿದ್ದಾರೆ, ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ ಅವರು. ಪಾಪ ನೋಡಿ, ಇಲ್ಲಿ ಇ ಸಿ ಜಿ ಇದಿರಲಿಲ್ಲ, ಅವರೇ ಸ್ವಂತ ಹಾಕಿಕೊಂಡಿದ್ದಾರೆ. ಇನ್ನೊಂದು ಯಾವುದೋ ಒಂದು ಬ್ಲಡ್ ಚೆಕ್ ಮಾಡೋದೆಲ್ಲ ತಗೊಂಡ್ಬಂದು ಹಾಕೊಂಡಿದ್ದಾರೆ. ಅಂದರೆ ಅವ್ರಿಗೆ ಕಾಳಜಿ ಇದೆ, ಈ ಭಾಗದ ಜನರ ಬಗ್ಗೆ ಕಾಳಜಿ ಇದೆ. ಹಾಗಾಗಿ ಕೆಲವರು ಯಾವುದೋ ಉದ್ದೇಶ ಇಟ್ಕೊಂಡು ಏನು ಮಾಡಿದ್ದಾರೆ, ಇಲ್ಲಿ ಡಾಕ್ಟ್ರು ಬರಬಾರ್ದು, ಇಲ್ಲಿ ಡಾಕ್ಟ್ರು ಬಂದರೆ ಇಲ್ಲಿ ಸಮ ಸಮಸ್ಯೆ ತರಬೇಕನ್ನೋದು ಮಾಡಿರಬೇಕು. ಹಾಗಾಗಿ ಇದು ತಪ್ಪು ಆಗಿದೆ, ಆ ಥರ ಆಗಬಾರ್ದು. ಸಾರ್ವಜನಿಕ ಇದರಲ್ಲಿ ಇಲ್ಲಿ ಬೇಕಾಗುತ್ತೆ, ಯಾಕಂದ್ರೆ ಈ ಭಾಗದ ಜನರು ಟೂರಿಸ್ಟ್ ಬರ್ತಾರೆ. ನೋಡಿ, ಇಲ್ಲೊಂದು ಎರಡು ಮೂರು ಜನ ಟೂರಿಸ್ಟ್ ಜ್ವರ ಅಂತ ಬಂದಿದ್ದಾರೆ, ಪಾಪ ಅವ್ರಿಗೆ ಎಲ್ಲಿ ಹೋಗ್ತಾರೆ ಅವರು. ಹಾಗಾಗಿ ಒಳ್ಳೆ ರೀತಿಯಲ್ಲಿ ಕೆಲಸ ಆಗಬೇಕು. ಇಲ್ಲಿ ಏನು ಸೌಕರ್ಯ ಬೇಕು ಎಲ್ಲವನ್ನೂ ನಾನು ಕೊಡ್ತೀನಿ. ನಾನೇ ಹಾಕಿಸಿ ಅವ್ರಿಗೆ ಅವ್ರಿಗೆ ಉಳಿಯೋಕ್ಕೂ ಕ್ವಾರ್ಟರ್ಸ್ ರೆಡಿ ಮಾಡಿ ಕೊಟ್ಟಿದ್ದೀನಿ. ನಾಲ್ಕು ಲಕ್ಷ ರೂಪಾಯಿ ಕೊಟ್ಟು ಕ್ವಾರ್ಟರ್ಸ್ ಎಲ್ಲ ರೆಡಿ ಮಾಡಿ ಪಾಪ ಅವ್ರು ಇರ್ತೀನಿ ಅನ್ನೋದಕ್ಕೆ ಮಾಡಿಕೊಟ್ಟಿದ್ದೀನಿ. ಹಾಗಾಗಿ ಎಲ್ಲ ಇಲ್ಲಿ ವ್ಯವಸ್ಥೆ ಮಾಡಿಕೊಡ್ತೀವಿ. ನೆಕ್ಸ್ಟ್ ಇಲ್ಲಿ ಸಿ ಸಿ ಟಿ ವಿ ಎಲ್ಲ ಹಾಕ್ತೀವಿ ನಾವು ಮುಂದೆ ಎಲ್ಲ ಹಾಕಿ ಇಲ್ಲಿ ಅವರಿಗೆಲ್ಲ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ. ಎ ಸಿ ಯು ನಾವೆಲ್ಲ ಬಂದಿದ್ದೀವಿ. ಡಾಕ್ಟ್ರ್ ಹೆದರ್ಕೋವಂಥದ್ದು ಏನೇ ಇಲ್ಲ. ಅವ್ರ ಬಗ್ಗೆ ಇಲ್ಲಿ ಭಾಳ ಜನರು ನಮಗೇನು ಯಾರು ಕಂಪ್ಲೇಂಟ್ ಮಾಡಿಲ್ಲ, ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡಿಲ್ಲ. ಪತ್ರಿಕೆಯಲ್ಲಿ ಮಾತ್ರ ಭಾಳ ಇಲಿ ಹೋಗಿದ್ದು ಹುಲಿ ಹೋದ ಥರ ಬರ್ದಿದ್ದಾರೆ. ಪಾಪ ಅವರು ಯಾವ ಯಾವ ಉದ್ದೇಶದಿಂದ ಬರ್ದಿಯಾರೋ ಅಥವಾ ಅದು ಯಾವುದೋ ಪಕ್ಷದ ಏಜೆಂಟ್ ಅಂತ ಕಾಣ್ತದೆ. ಅವ್ರು ಯಾರು ಆ ಏಜೆಂಟಾಗಿ ಬರ್ದಿಯಾರ ಬಿಟ್ರೆ ಅವ್ರ ಉದ್ದೇಶ ಆಗಿ ಬರ್ದದಲ್ಲ. ಅವರು ಅವ್ರೊಂದು ಪಕ್ಷದಲ್ಲಿದ್ದಾರೆ. ಅವರು ಈಗ ಯಾರು ವಿಜಯ ಕರ್ನಾಟಕದಲ್ಲಿ ಬರ್ದಿದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯ ಆಗಿದ್ದಾರೆ. ಅಪ್ಪ ಹಿಂದೆ ಒಂದು ಸುದ್ದಿನೂ ಬರ್ತಾ ಇಲ್ಲ ಐದು ವರ್ಷದ ಹಿಂದೆ. ಈಗ ಅಲ್ಲ ಹೇಳ್ತೇನೆ, ಅಲ್ಲ ಅಲ್ಲ ಆ ವಿಜಯ ವಿಜಯ ಕರ್ನಾಟಕ ವಿಜಯ ಕರ್ನಾಟಕ ವಿಜಯ
ಪಕ್ಷದಂತಲ್ಲ ಸರ್, ಎಲ್ಲರೂ ಇದ್ದಾರೆ. ಪಂಚಾಯತಿ ಪ್ರತಿಯೊಬ್ಬರು ಮೆಂಬರ್ ಎಲ್ಲ ಇದ್ದಾರೆ, ಪ್ರತಿಯೊಬ್ರು ಇದ್ದಾರೆ ಸರ್. ಎಲ್ಲ ಕಾಂಗ್ರೆಸ್, ಬಿಜೆಪಿ ಎಲ್ಲರೂ ಇದ್ದಾರೆ ಸರ್.
ಇಲ್ಲ ಇಲ್ಲ ಇಲ್ಲ, ಅವ್ರು ಬರ್ದಿರೋದು
ಕರ್ನಾಟಕದವರು ವಿಜಯ ಕರ್ನಾಟಕದವ ವಿಜಯ ಕರ್ನಾಟಕದವ್ರು ಬರ್ದವ್ರು
ಬರ್ದವ್ರು ಒಬ್ರೇ ಒಬ್ರೇ.
ಏ.
ಎಲ್ಲರೂ ಇದ್ದಾರೆ ಸರ್, ಪ್ರತಿಯೊಬ್ರು ಪಿ ಡಿ ಒ ಸಮೇತ ಇದ್ದಾರೆ ಸರ್ ಮೊನ್ನೆ.
ಬರ್ದವ್ರು ಯಾರು ಇದಾರೋ ಅವ್ರು ಇರ್ಬೋದು. ಯಾಕಂದ್ರೆ ಅದು ಆಗ್ಬಾರ್ದು, ಈ
ವಿಡಿಯೋ ಬರ್ದಿಲ್ಲ, ಬರ್ದಿದ್ದ ಪೇಪರ್ನವ್ರು ಒಬ್ರೇ
ಅಲ್ಲ, ಎಲ್ಲರೂ ಇದ್ರು ಇಲ್ಲಿ,
ಥರದೆಲ್ಲ ನಮ್ ಗಮನಕ್ಕೆ ತರಬೇಕು,
ಇದ್ರು, ಬರ್ದಿದ್ದವ್ರೆ.
ಎಲ್ಲರೂ ಇದ್ದಾರೆ. ಆಯ್ತಾಯ್ತು ಆಯ್ತು, ಮಾತಾಡ್ತಾ ಬಿಡಪ್ಪ.
ಗಮನಕ್ಕೆ ತರಬೇಕು. ಆದ್ರಿಂದ ಇಲ್ಲಿ ಯಾವುದೇ ಸಮಸ್ಯೆ ಆಗುವಂತ ರೀತಿಯಲ್ಲಿ ಆಗಬಾರ್ದು. ಇನ್ನೇನಾದ್ರು ಆ ಥರ ಮಾಡಿದ್ರೆ ಅವ್ರ ಮೇಲೆ ಆಕ್ಷನ್ ತಗೊಂತೀನಿ ಮೇಲೆ. Thank you.